ಆತ್ಮೀಯ 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇವತ್ತು ನಾವು ಈ ವಿಡಿಯೋ ಪಾಠದಲ್ಲಿ 9ನೇ ತರಗತಿಗೆ ಸಂಬಂಧಪಡ್ತಕ್ಕಂತಹ FA2 ಪರೀಕ್ಷೆಗೆ ಪ್ರಶ್ನೆ ಪತ್ರಿಕೆ ಉತ್ತರಗಳ ಸಹಿತ ಚರ್ಚೆ ಮಾಡ್ತಕ್ಕಂತಹ ಒಂದು ವಿಡಿಯೋ ಪಾಠ ಆಗಿರ್ತಕ್ಕಂಥದ್ದು. ಈ ಒಂದು ವಿಡಿಯೋ ಪಾಠದಲ್ಲಿ ನಾವು 20 ಅಂಕಗಳಿಗೆ ಬರ್ತಕ್ಕಂತಹ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್, ದ್ವಿತೀಯ ಭಾಷೆ ಇಂಗ್ಲೀಷಿಗೆ ಸಂಬಂಧಪಡ್ತಕ್ಕಂತಹ ಸಂಪೂರ್ಣ ಪ್ರಶ್ನೆ ಪತ್ರಿಕೆಯನ್ನು ಉತ್ತರಗಳ ಸಹಿತ ಚರ್ಚೆ ಮಾಡ್ತಾಯಿದ್ದೀವಿ. ನಿಮಗೆ ಬರ್ತಕ್ಕಂತಹ ಮೇ ಬಿ 19ನೇ ದಿನಾಂಕದಂದು ಅಥವಾ ತಾರೀಕಿನಂದು ಬರ್ತಕ್ಕಂತಹ ಪರೀಕ್ಷೆಗೆ ಭಾಳಷ್ಟು ಉಪಯೋಗಕಾರಿಯಾಗ್ತಕ್ಕಂತಹ ಪ್ರಶ್ನೆ ಪತ್ರಿಕೆ ಆಗಿರ್ತಕ್ಕಂಥ ಕಾರಣಕ್ಕಾಗಿ ಮುಂದೆ ಬರ್ತಕ್ಕಂತಹ FA3, FA4, SA1, SA2 ಪರೀಕ್ಷೆಗಳಿಗೆ ಬರ್ತಕ್ಕಂತಹ ಎಲ್ಲ ವಿಷಯಗಳಿಗೆ ಸಂಬಂಧಪಡ್ತಕ್ಕಂತಹ ಪ್ರಶ್ನೆ ಪತ್ರಿಕೆಗಳನ್ನ ಉತ್ತರಗಳ ಸಹಿತ ಚರ್ಚೆ ಮಾಡ್ತೀವಿ. ಹಾಗಾಗಿ ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇರೋರು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠವನ್ನು ಪ್ರಾರಂಭಿಸೋಣ. ಮೊದಲನೆಯ ಪ್ರಶ್ನೆ, choose the correct answer, ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಆಯ್ಕೆ ಮಾಡಿ ಅಂತಕ್ಕಂಥದ್ದು. ಮೊದಲನೇ ಪ್ರಶ್ನೆ, choose the correct question tag ಅಂತಕ್ಕಂತಹ ಕೊಟ್ಟಿರ್ತಕ್ಕಂಥ ವಾಕ್ಯಕ್ಕೆ ಈ ವಾಕ್ಯಕ್ಕೆ ಕ್ವಶನ್ ಟ್ಯಾಗನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಹಾಗಾದರೆ ವಾಕ್ಯ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ, Kapil was very furious ಅಂತಕ್ಕಂಥದ್ದು ಈ ಒಂದು ಸೆಂಟೆನ್ಸ್ ಇರ್ತಕ್ಕಂಥದ್ದು. ಇಲ್ಲಿ ಕ್ವಶನ್ ಟ್ಯಾಗ್ ಮಾಡಬೇಕಾದ್ರೆ ಕೊಟ್ಟಿರ್ತಕ್ಕಂಥ ಸೆಂಟೆನ್ಸ್ನಿಂದ ಫಸ್ಟ್ ಹೆಲ್ಪಿಂಗ್ ವರ್ಬನ್ನು ತೊಗೋಬೇಕು. ಈ ಸೆಂಟೆನ್ಸ್ನಲ್ಲಿ already they have provided you helping verb was ತೊಗೊಂಡ್ರಿ, ಅದು ಪಾಸಿಟಿವ್ ಸೆಂಟೆನ್ಸ್ ಇದೆ. ಅದನ್ನು ಅಪಾಸ್ಟ್ರಫಿ ಎನ್ ಅಪಾಸ್ಟ್ರಫಿ ಟಿ ಬರೆದು ನಾಟ್ ಅಂತ ಬರೆದು ಕಪಿಲ್ ಬಿಕಮ್ಸ್ ಹಿ. ಹಿ ಯಾಕಂತಂದರೆ ಇಲ್ಲಿ ನೌನ್ಗಳನ್ನು ಪ್ರನೌನ್ಗೆ ಕನ್ವರ್ಟ್ ಮಾಡಬೇಕಾಗ್ತದೆ. ಕಾರಣ ಇದು ಕ್ವಶನ್ ಟ್ಯಾಗ್ನಲ್ಲಿ ಬರ್ತಕ್ಕಂತಹ ರೂಲ್ ಆಗಿರೋದ್ರಿಂದ ಮೇ ಬಿ ಕ್ವಶನ್ ಟ್ಯಾಗ್ ಮಾಡೋದು ಶಾರ್ಟಾಗಿ ನಿಮ್ಗೆ ಅರ್ಥ ಆಯಿತು ಅಂತ ಅನ್ಕೊತೀನಿ. ಹಾಗಾಗಿ ನಮ್ಮ ಆನ್ಸರ್ ಏನಾಗಿರ್ತದೆ, ವಾಸಂಟ್ ಹಿ ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್. ಇನ್ನು question number 2, identify the correct parts of the speech for the underlined word. ಈ ಸೆಂಟೆನ್ಸ್ನಲ್ಲಿ ಅಂಡರ್ಲೈನ್ ಮಾಡಲ್ಪಟ್ಟಿರ್ತಕ್ಕಂತಹ ಶಬ್ದಕ್ಕೆ ಪಾರ್ಟ್ಸ್ ಆಫ್ ಸ್ಪೀಚಿನಲ್ಲಿ ಏನಾಗ್ತದೆ ಅಂತಕ್ಕಂಥದ್ದು. ಸೆಂಟೆನ್ಸ್ ಏನಂತಂದರೆ, I thank you from the bottom of my heart. I thank you from the bottom of my heart ಅಂತಕ್ಕಂಥದ್ದು. I thank you from the bottom of my heart. ಇಲ್ಲಿ thank ಅಂತಕ್ಕಂಥ ವರ್ಡ್ಗೆ ಅಂಡರ್ಲೈನ್ ಮಾಡಿರ್ತಕ್ಕಂಥದ್ದು. ಇದು ಪಾರ್ಟ್ಸ್ ಆಫ್ ಸ್ಪೀಚಿನಲ್ಲಿ ಏನಾಗ್ತದಪ್ಪ ಅಂತಂದರೆ ಇಲ್ಲಿ ವರ್ಬ್, ವರ್ಬ್ ಅಂತಂದರೆ ಕ್ರಿಯಾಪದ. The word which shows the action of noun or pronoun is called verb. ನಾಮಪದ ಅಥವಾ ಸರ್ವನಾಮ ಪದಗಳು ಮಾಡ್ತಕ್ಕಂತಹ ಕೆಲಸ ಅಥವಾ ಕಾರ್ಯಗಳನ್ನು ಸೂಚಿಸ್ತಕ್ಕಂಥ ಪದಗಳಿಗೆ ಕ್ರಿಯಾಪದ ಅಂತ ಹೇಳ್ತೀವಿ. ಹಾಗಾಗಿ option A verb is the right answer. ಇನ್ನು main question number 2, do as directed.
ಏನು ಮಾಡಬೇಕಾಗಿರ್ತಕ್ಕಂಥ ಅಂದರೆ, question number 3, identify two syllable word. Two syllable word ಯಾವುದು ಅಂತಕ್ಕಂಥದ್ದನ್ನು ಇಲ್ಲಿ ಗುರುತಿಸಿ ಬರಿತಕ್ಕಂಥದ್ದು. ನಾಲ್ಕು ವರ್ಡ್ಸ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಬ್ಯಾಕ್, ನೋ, ಕೋಲ್ಡ್, ವಿಂಟರ್ ಅಂತಕ್ಕಂಥದ್ದು. ಸೊ ಸರಿಯಾಗಿರ್ತಕ್ಕಂಥ ಆನ್ಸರ್ ಯಾವುದಪ್ಪ ಅಂತಂದರೆ ಇಲ್ಲಿ winter is the two syllable word. Next question, question number 4, write the correct collocative word. Collocative ವರ್ಡನ್ನು ಬರೀರಿ ಅಂತ ಇದೆ. ಯಾವ ವರ್ಡ್ಗೆ ನಾವು ಕ್ಯಾಲ್ಕುಲೇಟಿವ್ ವರ್ಡ್ ಬರೀಬೇಕಾಗಿದೆ ಅಂತಂದರೆ ಇಲ್ಲಿ ಸ್ಟ್ರಾಂಗ್ ಅಂತಕ್ಕಂತಹ ಈ ವರ್ಡ್ಗೆ ಕ್ಯಾಲ್ಕುಲೇಟಿವ್ ಮಾಡಬೇಕಾಗಿರ್ತಕ್ಕಂಥದ್ದು. ಸೊ ಸ್ಟ್ರಾಂಗಿಗೆ ಕರೆಕ್ಟಾಗಿರ್ತಕ್ಕಂಥ ಕ್ಯಾಲ್ಕುಲೇಟಿವ್ ವರ್ಡ್ ಯಾವುದಪ್ಪ ಅಂತಂದರೆ ಇಲ್ಲಿ ಕಾಫಿ. ಹಾಗಾಗಿ ಸ್ಟ್ರಾಂಗ್ ಕಾಫಿ ಅಂತಕ್ಕಂಥದ್ದು ನಮಗೆ ಸರಿಯಾಗಿರ್ತಕ್ಕಂತಹ ಕ್ಯಾಲ್ಕುಲೇಟಿವ್ ವರ್ಡ್ ಆಗಿರ್ತಕ್ಕಂಥದ್ದು. Next, answer the following questions. ಇನ್ನು 2 ಮಾರ್ಕ್ ಕ್ವಶನ್ಸ್ಗಳಿರ್ತಕ್ಕಂಥದ್ದು. ಆ 2 ಮಾರ್ಕದ್ದು 3 ಕ್ವಶನ್ಸ್ಗಳು ನಿಮಗೆ ಇಲ್ಲಿ ಅವೈಲೇಬಲ್ ಇರ್ತಕ್ಕಂಥ ಕಾರಣಕ್ಕಾಗಿ ಇಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, question number 5, what were Kapil Dev's dreams? Kapil Dev ಅವರ ಕನಸುಗಳು ಏನಾಗಿದ್ದು? Were they fulfilled? ಅವರ ಕನಸುಗಳು ಈಡೇರಿದವೆ ಅಂತಕ್ಕಂಥ ಪ್ರಶ್ನೆಗೆ answer, Kapil Dev's dreams were, ಅವರ ಎರಡು ಕನಸುಗಳು ಏನಾಗಿದ್ವು ಅಂತಂದರೆ ಟ್ರಾವೆಲ್ ಅರೌಂಡ್ the world, ಪ್ರಪಂಚವನ್ನು ಸುತ್ತಬೇಕು, drive a Mercedes Benz, Mercedes Benz ಕಾರನ್ನು ಡ್ರೈವ್ ಮಾಡಬೇಕನ್ನೋದು ಅವರ ಆಸೆಗಳಾಗಿದ್ದು. ಕನಸುಗಳು ಈಡೇರಿದವೆ ಅಂತಕ್ಕಂಥ ಪ್ರಶ್ನೆಗೆ yes, Kapil Dev's dreams were fulfilled. Next question number 6, what are the ways in which we usually thank a person for having helped ಅಂತಕ್ಕಂಥದ್ದು. ಸೊ ಇಲ್ಲಿ what ever we do ಅಂತಕ್ಕಂಥ ಪಾಠದಿಂದ ಬಂದಿರತಕ್ಕಂಥದ್ದು. Answer, I am very grateful to you, you have been a great help, I thank you from the bottom of my heart. ಈ ರೀತಿಯಾಗಿ ನಾವೇನು ಮಾಡ್ಬೋದು ಇಲ್ಲಿ, ಯಾರಾದರೂ ನಮ್ಗೆ ಹೆಲ್ಪ್ ಮಾಡಿದರೆ ನಾವು ಅವರಿಗೆ ಸರಿಯಾಗಿರ್ತಕ್ಕಂಥ ರೀತಿಯಲ್ಲಿ ಏನನ್ನು ಕಾಂಪ್ಲಿಮೆಂಟನ್ನು ಕೊಡಬೇಕಾಗಿರ್ತಕ್ಕಂಥದ್ದು. Next question number 7, why was the king being bored to death ಅಂತಕ್ಕಂಥದ್ದು ಈ ಪ್ರಶ್ನೆ. ಇದು this questions came from supplement reading. The king said he was at death's door. However, the truth of the matter was that the king was suffering from having nothing to do. Therefore, he has bored to death ಅಂತಕ್ಕಂಥದ್ದು ಇದೇ ಸರಿಯಾಗಿರ್ತಕ್ಕಂತಹ ಉತ್ತರ ಆಗ್ತದೆ. ನೆಕ್ಸ್ಟ್ ನೋಡೋದಾದರೆ ಇಲ್ಲಿ ಒಂದು ಎಕ್ಸ್ಟ್ರಾಕ್ಟನ್ನು ಕೊಟ್ಟಿರ್ತಕ್ಕಂಥದ್ದು ನಿಮಗೆ. Answer the following extract. Glory at last as you gained your gold medal. So ಇದು ಪೊಯಮ್ದಿಂದ ಬಂದಿರತಕ್ಕಂತಹ extract, the girl called golden ಅಂತಕ್ಕಂತಹ ಪದ್ಯದಿಂದ ಬಂದಿರತಕ್ಕಂಥ ಒಂದು ಎಕ್ಸ್ಟ್ರಾಕ್ಟ್ ಆಗಿರ್ತಕ್ಕಂಥದ್ದು, 3 ಮಾರ್ಕ್ ಇರ್ತಕ್ಕಂಥ extract. Who is the speaker? ಹಾಗಾದರೆ ಈ ಸೆಂಟೆನ್ಸನ್ನು glory at last as you gained your gold medals ಅಂತಕ್ಕಂಥ ಈ ಒಂದು ಸ್ಟೇಟ್ಮೆಂಟನ್ನು ಹೇಳಿದವರು ಯಾರು, ಸ್ಪೀಕರ್ ಯಾರು ಅಂತ ಬಂದಾಗ ಪೊಯೆಟ್ ಡೇವಿಡ್ ಬೇಟ್ಸನ್. ಹಾಗಾದರೆ ಇಲ್ಲಿ ಸ್ಪೀಕರ್ ಯಾರಪ್ಪ ಅಂತಂದರೆ ಈ ಸೆಂಟೆನ್ಸ್ಗೆ ಪೊಯೆಟ್ ಆಗಿರ್ತಕ್ಕಂತಹ ಡೇವಿಡ್ ಬೇಟ್ಸನ್ ಅವರು ಈ ಒಂದು ಸೆಂಟೆನ್ಸನ್ನು ಹೇಳಲ್ಪಟ್ಟಿರ್ತಕ್ಕಂಥದ್ದು. About whom he is speaking, is he speaking? ಯಾರ ಬಗ್ಗೆ ಇಲ್ಲಿ ಮಾತಾಡ್ತಾ ಇರ್ತಕ್ಕಂಥದ್ದು ಅಂತಂದರೆ ಆ ಗೋಲ್ಡ್ ಮೆಡಲಿಸ್ಟ್ ಆಗಿರ್ತಕ್ಕಂತಹ ಬೆಟ್ಟಿ ಕತ್ಬರ್ಟ್ ಅಂತಕ್ಕಂತಹ young girl. Next question, in which game did she gain the gold medal? ಹಾಗಾದರೆ ಗೋಲ್ಡ್ ಮೆಡಲ್ನ ಪಡೆದಿರತಕ್ಕಂತಹ ಯಾವುದರಲ್ಲಿ ಪಡೆದುಕೊಂಡ್ಳು ಅಂತಂದರೆ ಇಲ್ಲಿ ಒಲಿಂಪಿಕ್ ಗೇಮ್ಸ್. ಒಲಿಂಪಿಕ್ ಗೇಮ್ಸ್ಗಳಲ್ಲಿ ಬೆಟ್ಟಿ ಕತ್ಬರ್ಟ್ ಅಂತಕ್ಕಂಥವ್ರು ಗೋಲ್ಡ್ ಮೆಡಲನ್ನು ಪಡೆದುಕೊಳ್ತಾರೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದರೆ ಕ್ವಿಟ್ ಫ್ರಮ್ ಮೆಮೊರಿ ಅಂತಕ್ಕಂಥದ್ದು. ಕ್ವಿಟ್ ಫ್ರಮ್ ಮೆಮೊರಿ ಅಂತಂದರೆ ಪದ್ಯವನ್ನು ನೀವು ಕಂಠಪಾಠ ಮಾಡಿ ಸ್ವಲ್ಪ ಕೂಡ ತಪ್ಪಲಾರ್ದಂಗೆ ಬರಿಬೇಕಾಗಿರ್ತಕ್ಕಂಥದ್ದು. ಇಲ್ಲಿ 4 ಮಾರ್ಕ್ ಇರ್ತಕ್ಕಂಥ question, quote from memory. Never let a dash ಅಲ್ಲಿಂದ ಸ್ಟಾರ್ಟ್ ಆಗಿ ಪ್ಲೇ it ಅಂತಕ್ಕಂತಹ ವರ್ಡ್ಸ್ಗೆ ಅದು ಕಂಪ್ಲೀಟ್ ಆಗ್ತಕ್ಕಂಥದ್ದು. ಸೊ ಟೋಟಲಿ ನಿಮಗೆ ಎಷ್ಟು ಲೈನ್ ಇರ್ತದೆ ಅಂತಂದರೆ 4 ಲೈನ್ಸ್ ಪದ್ಯ ಇರ್ತದೆ. ಇಲ್ಲಿ ನಾವೇನು ಮಾಡಬೇಕಾಗಿರ್ತಕ್ಕಂಥದ್ದು ಅಂತಂದರೆ ಫಸ್ಟಿಗೆ ನೀವು ಕ್ಯಾಪಿಟಲ್ ಲೆಟರ್ಗಳನ್ನ ಟೆಕ್ಸ್ಟ್ ಬುಕ್ನಲ್ಲಿ ಕೊಟ್ಟಿರ್ತಕ್ಕಂಥ ರೀತಿಯಲ್ಲಿ ಕ್ಯಾಪಿಟಲ್ ಲೆಟರ್ಸು ಮತ್ತು ಸ್ಮಾಲ್ ಲೆಟರ್ಸ್ಗಳನ್ನ ಕರೆಕ್ಟ್ ಪ್ಲೇಸಸ್ಗೆ ಕರೆಕ್ಟ್ ಲೆಟರ್ಸ್ಗಳನ್ನ ನೀವು ಯೂಸ್ ಮಾಡಬೇಕಾಗ್ತದೆ. ಇದು ನಿಮ್ಮ ಗಮನದಲ್ಲಿ ಇರಲಿ. ಕ್ಯಾಪಿಟಲ್ ಲೆಟರ್ಸ್ ಮತ್ತು ಸ್ಮಾಲ್ ಲೆಟರ್ಸ್ಗಳನ್ನ ಸರಿಯಾಗಿರ್ತಕ್ಕಂಥ ರೀತಿಯಲ್ಲಿ ಯೂಸ್ ಮಾಡಬೇಕು. ಆಮೇಲೆ ಪಂಕ್ಚುಯೇಷನ್ ಮಾರ್ಕ್ಸ್ಗಳು ಇಂಪಾರ್ಟೆಂಟ್ ಆಗ್ತವೆ. ನಿಮಗೆ ಇಲ್ಲಿ ಫುಲ್ ಪಾಯಿಂಟ್ ಇರ್ತದೆ, ಕಾಮ ಇರ್ತದೆ, ಆಮೇಲೆ ಎಕ್ಸ್ಕ್ಲಾಮೇಟರಿ ಪಂಕ್ಚುಯೇಷನ್ ಮಾರ್ಕ್ ಬಂದಿರ್ಬೋದು ಅಥವಾ ಇಂಟ್ರಾಗೇಟಿವ್ ಪಂಕ್ಚುಯೇಷನ್ ಮಾರ್ಕ್ ಕೂಡ ಬಂದಿರ್ಬೋದು. ಇವುಗಳನ್ನ ಗಮನದಲ್ಲಿಟ್ಕೊಂಡು ಚಿಹ್ನೆಗಳನ್ನು ಯಾವ ವರ್ಡ್ಸ್ಗಳ ನಂತರ ಯಾವ ಚಿಹ್ನೆ ಬಂದಿದೆ ಅಂತಕ್ಕಂಥದ್ದನ್ನು ಪದ್ಯವನ್ನು ಸರಿಯಾಗಿ ನೀವು ಮೆಮೊರೈಸ್ ಮಾಡಿದರೆ ಕರೆಕ್ಟಾಗಿರ್ತಕ್ಕಂಥ ಆನ್ಸರ್ ನಿಮಗೆ ಬರ್ತದೆ. Because ಈ ಪದ್ಯ ಬರಿತಕ್ಕಂಥದ್ದು ಹೇಗಪ್ಪ ಅಂತಂದರೆ ಒಂದು ರೀತಿಯಾಗಿರ್ತಕ್ಕಂತಹ ಗಣಿತದಲ್ಲಿ ಲೆಕ್ಕವನ್ನು ಬಿಡಿಸಿದಂತೆ. ನೀವು ಕರೆಕ್ಟ್ ಸ್ಟೆಪ್ಸ್ಗಳನ್ನ ಇಟ್ಕೊಂಡು ಕರೆಕ್ಟ್ ಗಣಿತವನ್ನು ಬಿಡಿಸಿದಾಗ ಸರಿಯಾಗಿರ್ತಕ್ಕಂಥ ಉತ್ತರ ಹೆಂಗೆ ಬರ್ತದೋ ಅಲ್ಲಿ ಮಾರ್ಕ್ಸನ್ನು ಕಟ್ ಮಾಡಲಿಕ್ಕೆ ಹೆಂಗೆ ಸಾಧ್ಯ ಇಲ್ಲವೋ ಹಾಗೆ ಇಲ್ಲಿ ಪದ್ಯದಲ್ಲಿ ಕೂಡ 4 ಮಾರ್ಕ್ಸನ್ನು ಗಣಿತದ ಲೆಕ್ಕದಂತೆ ತಾವು ಪಡೆದುಕೊಳ್ಳಬಹುದು. ಹಾಗಾದರೆ ಪದ್ಯ ಏನಿದೆಯಪ್ಪ ಅಂತಂದರೆ ಇಲ್ಲಿ never let a thought shrivel and die for want of a way to say it, for English is a wonderful game and all of you can play it. So ಇಡೀ ಪದ್ಯದಲ್ಲಿ ನಮ್ಗೆ ಬಂದಿರತಕ್ಕಂಥದ್ದು ಒಂದೇ ಒಂದು ಪಂಕ್ಚುಯೇಷನ್ ಮಾರ್ಕ್, ಅದು ಫುಲ್ ಪಾಯಿಂಟ್. ಇದು ನಿಮ್ಗೆ ಗೊತ್ತಿರಬೇಕು. ಎನ್ ಕ್ಯಾಪಿಟಲ್ ಇದೆ, ಎಫ್ ಕ್ಯಾಪಿಟಲ್ ಇದೆ, ಫಾರ್ ಎಫ್ ಕ್ಯಾಪಿಟಲ್ ಇದೆ ಮತ್ತು ಎ ಕ್ಯಾಪಿಟಲ್ ಇದೆ. ಆಮೇಲೆ ಇಲ್ಲಿ ಇಂಗ್ಲೀಷ್ ಅಂತಕ್ಕಂಥ ವರ್ಡು ಕೂಡ ಈ ಇಲ್ಲಿ ಕ್ಯಾಪಿಟಲ್ ಇರ್ತಕ್ಕಂಥದ್ದು, ಬ್ಯಾಲೆನ್ಸ್ ಇರೋದೆಲ್ಲವೂ ಸ್ಮಾಲ್ ಲೆಟರ್ ಇರ್ತಕ್ಕಂತಹ ಒಂದು ಪದ್ಯ ಆಗಿರ್ತಕ್ಕಂಥದ್ದು ಫಾರ್ 4 ಮಾರ್ಕ್ಸ್. ನೆಕ್ಸ್ಟ್ ನಿಮಗೀಗ ಮೇನ್ ಕ್ವಶನ್ ನಂಬರ್ 5ನಲ್ಲಿ ಬರ್ತಕ್ಕಂಥದ್ದು write a description of the picture given below in your own words ಅಂತಕ್ಕಂಥ ನಿಮ್ಮದೇ ಆಗಿರ್ತಕ್ಕಂಥ ಶಬ್ದಗಳಲ್ಲಿ ಈ ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ಅದರ ಬಗ್ಗೆ ನೀವು ಬರಿಬೇಕಾಗಿರ್ತಕ್ಕಂಥದ್ದು. ಇದು ನಿಮಗೆ ಎಲ್ಲ ಪರೀಕ್ಷೆಗಳಲ್ಲಿ 100% ಕಂಪಲ್ಸರಿಯಾಗಿ ಕೇಳ್ತಕ್ಕಂಥ ಪ್ರಶ್ನೆ. Not only in 9th standard but also in 10th standard. 10ನೇ ತರಗತಿಯಲ್ಲೂ ಕೂಡ ನಿಮಗೆ ಈ ಪ್ರಶ್ನೆ ಬಂದೇ ಬರ್ತದೆ. ಅಲ್ಲಿ 80 ಅಂಕಗಳಿಗಿರ್ತಕ್ಕಂತಹ ಕ್ವಶನ್ ಪೇಪರ್ನಲ್ಲಿ ಕ್ವಶನ್ ನಂಬರ್ 33, 33ನೇ ಪ್ರಶ್ನೆ 100% ನಿಮಗೆ ಪಿಕ್ಚರ್ ಡಿಸ್ಕ್ರಿಪ್ಷನ್ ಇದ್ದೇ ಇರ್ತದೆ. ಸೊ 9ನೇ ತರಗತಿಗೆ ಸರಿಯಾಗಿ ಪ್ರಾಕ್ಟೀಸ್ ಮಾಡಿ. Observe the picture. ಒಂದು ನಿಮಿಷ ನೀವು ಈ ಚಿತ್ರವನ್ನು ಅಬ್ಸರ್ವ್ ಮಾಡಬೇಕಾಗ್ತದೆ. ಏನೇನಿದೆ ಇಲ್ಲಿ? This is the picture of railway station. Railway ಸ್ಟೇಷನ್ದು ಒಂದು ಚಿತ್ರ ಇದೆ. ಆ ಸೆಂಟೆನ್ಸನ್ನು ಬರಿಬೋದು. And this is a beautiful picture. ಇದೊಂದು ಸುಂದರವಾಗಿರ್ತಕ್ಕಂಥ ಚಿತ್ರ. ಅಕಸ್ಮಾತ್ ಇದು ಸುಂದರವಾಗಿರ್ತಕ್ಕಂಥ ಚಿತ್ರ ಇಲ್ಲ ಅಂತಂದರೆ, this is not a beautiful picture. Some passengers are there. ಒಂದಷ್ಟು ಜನ ಅಲ್ಲಿ ಕಾಣಿಸ್ತಕ್ಕಂಥದ್ದು. ಟ್ರೈನ್ ಇದೆ, ಟ್ರೈನ್ ಮತ್ತು ಬ್ಲೂ ಕಲರ್ನಲ್ಲಿ ಇರ್ತಕ್ಕಂಥದ್ದು. ಸಮ್ಒನ್ ಯಾರೋ ಒಬ್ಬರು ಮೊಬೈಲಲ್ಲಿ ಮಾತಾಡ್ತಿರ್ತಕ್ಕಂಥದ್ದು, ಇನ್ನೊಬ್ರು ಯಾರೋ ಬ್ಯಾಗ್ಗಳನ್ನ ಹಾಕ್ಕೊಂಡು ಇಲ್ಲಿ ತಮ್ಮ ಲಗೇಜನ್ನು ಕ್ಯಾರಿ ಮಾಡ್ತಿರ್ತಕ್ಕಂಥದ್ದು. Some people are standing, some people are sitting. So many things you may see. ಇದರಲ್ಲಿ ನೀವು ಸಾಕಷ್ಟು ವಿಷಯ ಚಿತ್ರಗಳನ್ನ ನೋಡಲಿಕ್ಕೆ ಸಾಧ್ಯ ಇದೆ. ಇದನ್ನೇ ಇಟ್ಕೊಂಡು ಸೆಂಟೆನ್ಸನ್ನು ಫ್ರೇಮ್ ಮಾಡ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ನಾವು ಮಾಡಿರ್ತಕ್ಕಂಥ ರೀತಿಯಲ್ಲಿಯೇ ಮಾಡಬೇಕಂತಂದು ಏನಿಲ್ಲ. ನಿಮ್ಮದೇ ಆಗಿರ್ತಕ್ಕಂಥ ಓನ್ ಸೆಂಟೆನ್ಸಸ್ಗಳನ್ನ ಫ್ರೇಮ್ ಮಾಡಿ ಸೆಂಟೆನ್ಸಸ್ಗಳನ್ನ ಬರಿಬೋದು. ಇಲ್ಲಿ ಮಾಡಿರೋಂಗೆ, a picture is a worth thousand words. This is a picture of a railway platform. I like this picture. I can see a train in the picture. There are so many passengers on the platform. A man pulling his luggage. Some are sitting and some are standing. They are all waiting for the train ಅಂತಕ್ಕಂಥದ್ದು. ಇಷ್ಟು ಬರೆದ್ರೆ ನಿಮಗೆ ಡೆಫಿನೆಟ್ಲಿ ನೀವು 3 ಮಾರ್ಕನ್ನು ಇಲ್ಲಿ ಪಡ್ಕೋಬೋದು. ಹಾಗಾಗಿ ಬ್ಯೂಟಿಫುಲ್ ಪಿಕ್ಚರ್ ಇದ್ದರೆ ಬ್ಯೂಟಿಫುಲ್ ಅಂತ ಬರೀರಿ. ಬ್ಯೂಟಿಫುಲ್ ಪಿಕ್ಚರ್ ಇರಲಿಲ್ಲ, ಅಕಸ್ಮಾತ್ ಯಾವುದಾದ್ರೂ ಒಂದು ಮರ ಕಡಿದಿರ್ತಕ್ಕಂಥ ಚಿತ್ರ ಕೊಟ್ಟಿದ್ರೆ ಅದು ನಾವು ಬ್ಯೂಟಿಫುಲ್ ಪಿಕ್ಚರ್ ಅಂತ ಬರೀಲಿಕ್ಕೆ ಆಗೋದಿಲ್ಲ. ಅದನ್ನ ನಾವೇನು ಮಾಡಬೇಕಾಗ್ತದೆ? This is not a beautiful picture ಅಂತ ಆ್ಯಡ್ ಮಾಡಬೇಕು. ಅದು ನೀವು ಚಿತ್ರವನ್ನು ಗಮನಿಸಿದರೆ ಗೊತ್ತಾಗ್ತದೆ. ಸೊ ಹಾಗಾಗಿ ನಾವು ಇಲ್ಲಿವರೆಗೂ 9ನೇ ತರಗತಿಗೆ ಸಂಬಂಧಪಡ್ತಕ್ಕಂತಹ 20 ಅಂಕಗಳಿಗೆ ಬರ್ತಕ್ಕಂಥ FA2 ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಉತ್ತರವನ್ನು ಚರ್ಚೆ ಮಾಡಿದ್ವಿ. ನಿಮಗೆ ಇದು ಯೂಸ್ಫುಲ್ ಅಂತ ಅನಿಸಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.